ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಕ್ಕಂಥ ಸಮಸ್ತ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಜಾತ್ರಾ ಮಹೋತ್ಸವಕ್ಕೆ ಬಂದಾಗ ತಮ್ಮ ತಮ್ಮ ಎತ್ತು ಜಾನುವಾರುಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಮತ್ತು ತೇರಿನ ಸುತ್ತುವರದ ಯಾವುದೇ ರೀತಿಯಾಗಿರ್ತಕ್ಕಂಥ ಗಲೀಜನ್ನು ಮಾಡಬಾರದು ಮತ್ತು ಪರಿಸರವನ್ನು ರಕ್ಷಣೆ ಮಾಡಬೇಕು ಅರಣ್ಯವನ್ನು ಕಾಯ್ದುಕೊಳ್ಳಬೇಕು ಅರಣ್ಯದಲ್ಲಿ ಸಿಕ್ಕ ಸಿಕ್ಕಲ್ಲಿ ಬೆಂಕಿಗಳನ್ನು ಹಾಕಬಾರದು ಮತ್ತು ಶಾಂತತೆಯಿಂದ ಸಮಾಧಾನದಿಂದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೆ ले पडले तो का का टाकी का काले कंदलम हरकाय दिलाते पण मु तो एक उडीचा आ